Basava ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಬಂಧುಗಳೇ, ಇತ್ತೀಚೆಗೆ ನಿಮಗೆ ಅನೇಕ ಇತರೆ ಟಿ ವಿಗಳನ್ನು ನೋಡಿ ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ನಿಮ್ಮ ಚಿತ್ತ, ನಿಮ್ಮ ಭಾವ ಎಲ್ಲವೂ ಕೂಡ ವಿಕಾರಗಳಾಗ್ಬಿಟ್ಟಿದ್ದಾವೆ ಅಂತ ನಾನು ಅಂದ್ಕೊಳ್ತೀನಿ. ಯಾವ ಟಿ ವಿ ಮಾಧ್ಯಮನೂ ಸಹ ಆಧ್ಯಾತ್ಮಿಕದ ಬಗ್ಗೆ, ಆತ್ಮ ಪರಮಾತ್ಮನ ಬಗ್ಗೆ, ಜೀವನದ ನೈತಿಕ ಮೌಲ್ಯಗಳ ಬಗ್ಗೆ ಹೇಳ್ತಾ ಇಲ್ಲ. ಎಲ್ಲ ಟಿ ವಿ ಮಾಧ್ಯಮಗಳು ಅಶ್ಲೀಲ ಮನರಂಜನೆಯನ್ನು ನಮ್ಮ ಜನತೆಗೆ ಕೊಡ್ತಾ ಇದ್ದಾರೆ. ಅಶ್ಲೀಲ ಮನರಂಜನೆಗಳು ನಮ್ಮ ಭಾವನೆಗಳನ್ನು, ನಮ್ಮ ಬುದ್ಧಿಯನ್ನು, ನಮ್ಮ ಜೀವನದ ಕ್ರಮವನ್ನು, ನಮ್ಮ ಆಲೋಚನಾ ಕ್ರಮವನ್ನು ಎಲ್ಲವನ್ನೂ ಕೂಡ ಹಾಳು ಮಾಡಿಬಿಡುತ್ತೆ. ನಾವು ಬಸವ ಟಿ ವಿಯಲ್ಲಿ ಆತ್ಮ ಪರಮಾತ್ಮ, ನಾವು ಜೀವನ ಹೇಗೆ ಮಾಡಬೇಕು, ಪರಮಾತ್ಮನನ್ನು ಹೆಂಗೆ ಪಡ್ಕೊಳ್ಬೇಕು, ಶಿವನನ್ನು ಹೆಂಗೆ ಒಲಿಸ್ಕೊಳ್ಬೇಕು, ಈ ಜನ್ಮ ಎಂಥ ಪವಿತ್ರವಾದ್ದು ಅನ್ನುವಂಥ ವಿಚಾರಗಳನ್ನ ಹೇಳ್ಕೊಂಡು ಹೋಗ್ತೀವಿ. ತುಂಬ ಜನಗಳಿಗೆ ಇದು ಹಿಡಿಸೋದಿಲ್ಲ. ಅವರಿಗೆ ಈ ಭಾವನಾತ್ಮಕ ಈ ಜಗತ್ತಿನ ಈ ಭವಬಂಧನಗಳಿಗೆ ಅವರು ಒಳಗಾಗಿರೋದ್ರಿಂದ ಅವರು ಈ ಭವಬಂಧನಗಳಿಂದ ಬಿಡಿಸ್ಕೊಂಡು ನಮ್ಮ ನೈಜ ನೆಲೆಯಾದ ನಮ್ಮ ಸ್ವಂತ ಮನೆಯಾದಂತಹ ಆ ಶಿವಲೋಕ ಹೋಗೋದಕ್ಕೆ ಯಾರಿಗೂ ಇಷ್ಟ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ಎರಡು ಲೋಕ, ಒಂದು ಶಿವಲೋಕ, ಒಂದು ಭೂಲೋಕ. ನಾವು ಮೊದಲು ಶಿವಲೋಕದಲ್ಲಿ ಪ್ರಜೆಗಳಾಗಿದ್ವಿ. ಅಲ್ಲಿಂದ ತಪ್ಪು ಮಾಡಿ ನಾವು ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಭೂಲೋಕಕ್ಕೆ ಬಂದ್ವಿ. ಈ ಭೂಲೋಕ ಒಂದು ಜೈಲು ಅನ್ನುವಂಥದ್ದು ಯಾರಿಗೂ ಅರಿವೇ ಆಗ್ತಾ ಇಲ್ಲ. ಕಾರಣ ಇಲ್ಲಿ ಇರ್ತಕ್ಕಂಥ ಮಾಯೆ. ಆ ಮಾಯೆ ಇಲ್ಲಿಗೆ ಬಂದವರನ್ನು, ಇಲ್ಲಿಗೆ ಬಂದಂಥವರನ್ನು, ಇಲ್ಲಿ ಜನ್ಮ ಪಡ್ಕೊಂಡಂಥವರನ್ನು ತನ್ನ ಮಾಯಾಲೋಕದ ಈ ಭೂಲೋಕದ ಮೆಂಬರ್ಶಿಪ್ ಕೊಟ್ಟು, ಇಲ್ಲೇ ಸಿಟಿಸನ್ಶಿಪ್ ಕೊಟ್ಟು ಇಲ್ಲೇ ಹಿಡ್ಕೊಂಡ್ಬಿಡ್ತದೆ. ಇಲ್ಲಿಂದ ನಾವು ವಾಪಸ್ಸು ಹೋಗಲಿಕ್ಕೆ ಈ ಮಾಯೆ ಅನ್ನುವಂತಹ ಅಜ್ಞಾನ, ಅಂಧಕಾರ ಮತ್ತು ನಮ್ಮನ್ನು ಆವರಿಸಿರ್ತಕ್ಕಂಥ ಆ ಮಾಯೆಯ ಒಂದು ಹಿಡಿತ ನಮ್ಮನ್ನು ದೇವ್ರ ಕಡೆ ಹೋಗಲಿಕ್ಕೆ ಬಿಡೋದಿಲ್ಲ. ನಾವು ಭೂಮಿಯ ಮೇಲೆ ಬಂದ ಮೇಲೆ ಅನೇಕ ಪಾಪಕರ್ಮಗಳನ್ನು ಮಾಡ್ತಾ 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 ಆ ಪಾಪಗಳ ಫಲ, ಆ ಪಾಪದ ಮೂಟೆ ಜಾಸ್ತಿ ಆಯಿತು. ಆ ಪಾಪದ ಮೂಟೆ ಜಾಸ್ತಿ ಆದಂಗೆ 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 ನಮಗೆ ರೋಗಗಳು, ರುಜಿನಗಳು, ಕಷ್ಟಗಳು, ನಷ್ಟಗಳು, ಅನೇಕ ವ್ಯಸನಗಳು, ಅನೇಕ ದುರ್ಘಟನೆಗಳು ನಮಗೆ ಎದುರಾಗಿ ಜೀವನವೆಲ್ಲವೂ ಕೂಡ ಜೀವನ ಪರ್ಯಂತ ನಾವು ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಆದ್ರೂ ಕೂಡ ಆ ಕಷ್ಟಗಳೇ ನಿಜವಾದ ಸುಖಗಳು ಅನ್ನುವಂತಹ ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ. ಆ ಭ್ರಮೆ, ಆ ಮಾಯೆಯ ಭ್ರಮೆಯಲ್ಲಿ ನಾವೆಲ್ಲರೂ ಕೂಡ ನಾವು ಬದುಕ್ತಾ ಇದ್ದೀವಿ. ನಮ್ಮ ಮನಸ್ಸನ್ನು ನಾವು ಗೆಲ್ಲದ ಹೊರತು ನಮಗೆ ಆ ಮಹಾದೇವನ ಕೃಪೆ ಆಗೋದಿಲ್ಲ. ಮನಸ್ಸನ್ನು ಗೆದ್ದವನು ಮಹಾತ್ಮನಾಗುತ್ತಾನೆ, ಮನಸ್ಸನ್ನು ನಿಲ್ಲಿಸಿದವನು ಅವನು ಮಹಾತ್ಮನಾಗುತ್ತಾನೆ. ನಾವು ನಮ್ಮ ಶರೀರದಲ್ಲಿ ಮೂರು ಶರೀರಗಳನ್ನು ನಾವು ಹೊಂದಿದ್ದೀವಿ. ಒಂದು ಸ್ಥೂಲ ಶರೀರ, ಒಂದು ಸೂಕ್ಷ್ಮ ಶರೀರ, ಇನ್ನೊಂದು ಕಾರಣ ಶರೀರ. ಆ ಸೂಕ್ಷ್ಮ ಶರೀರ ಅಂತಕ್ಕಂಥದ್ದೇನೆ ಈ ಮನಸ್ಸು ಅಂತಕ್ಕಂಥದ್ದು. ನೋಡಿ, ನಾವು ಸ್ಥೂಲ ಶರೀರದಲ್ಲಿ ನಾನು ಮಾತಾಡ್ತಾ ಇರುವಾಗ್ಲೂ ಸಹ ನನ್ನ ಸೂಕ್ಷ್ಮ ಶರೀರ ಆಗಿರ್ತಕ್ಕಂಥ ಮನಸ್ಸು ಬೇಕಾದರೆ ಈ ಸ್ಥೂಲ ಶರೀರವನ್ನು ಬಿಟ್ಟು ಮತ್ತೊಂದು ಕಡೆ ಹೋಗಿ ಬಂದ್ಬಿಡುತ್ತೆ, ಮತ್ತೊಂದು ವಿಷಯವನ್ನು ಮುಟ್ಟಿ ಬಂದ್ಬಿಡ್ತದೆ. ಅದು ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳಕ್ಕೆ ಆ ಮೂರಕ್ಕೂ ಕೂಡ ಸಂಬಂಧಿಸಿರ್ತಕ್ಕಂಥದ್ದು. ಆ ಸೂಕ್ಷ್ಮ ಶರೀರವನ್ನು ಯಾರು ನಿಲ್ಲಿಸ್ತಾರೆ, ಅದನ್ನು ಯಾರು ಗೆಲ್ತಾರೆ ಅಂದರೆ ಮನಸ್ಸನ್ನು ಯಾರು ಗೆಲ್ತಾರೆ, ಮನಸ್ಸಿನ ಮೇಲೆ ಹತೋಟಿಯನ್ನು ಯಾರು ಸಾಧಿಸ್ತಾರೆ, ಅವರು ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ಅವರು ನಾವು ಬಂದಂತಹ ನಮ್ಮ ಸ್ವಂತ ಮನೆಯಾದಂತಹ ಆ ಮನೆಗೆ ವಾಪಸ್ ಹೋಗಲಿಕ್ಕೆ ಆಗುತ್ತೆ. ಇಲ್ಲ ಅಂತಂದರೆ ನಾವು ಈ ಮನದ ಚೇಷ್ಟೆಯನ್ನು ನಿಲ್ಲಿಸಲಿಲ್ಲ ಅಂತಂದರೆ, ಮನಸ್ಸನ್ನು ನಿಲ್ಲಿಸಲಿಲ್ಲ ಅಂತಂತಂದರೆ, ಈ ಸೂಕ್ಷ್ಮ ಶರೀರವನ್ನು ನಮ್ಮ ಹತೋಟಿಗೆ ನಾವು ತಗೊಳ್ಳಿಲ್ಲ ಅಂತಂತಂದರೆ ನಾವು ಪಾಪಕರ್ಮಗಳನ್ನು ಹೆಚ್ಚು ಮಾಡಿಕೊಂಡು ಮತ್ತೆ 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 ಜನ್ಮ ಎತ್ತಬೇಕಾಗುತ್ತೆ. ಅನೇಕ ಜನ್ಮಗಳನ್ನು ಈ ಹಿಂದೆ ಎತ್ತಿದ್ದೀವಿ. ಆದರೆ ಈ ಮನಸ್ಸಿನಲ್ಲಿ, ಮನಸ್ಸಿನ ಮುಖಾಂತರ ಮಾಡುವಂತಹ ಕರ್ಮಗಳು, ಮನಸ್ಸು ಅನ್ನುವಂತಹ ಒಂದು ಅತಿ ದೊಡ್ಡ ಸಾಫ್ಟ್ವೇರ್ ಅದು, ಅದೊಂದು ಅತಿ ದೊಡ್ಡ ಮೆದುಳು, ಅದೊಂದು ಸಾಫ್ಟ್ವೇರ್. ಅದರಲ್ಲಿ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಕರ್ಮಗಳು ಅದರಲ್ಲಿ ಅಡಕಾಗಿದ್ದಾವೆ. ಅವು ನಮ್ಮನ್ನು ಬಾಧಿಸ್ತವೆ. ನಾವು ಧ್ಯಾನವನ್ನು ಮಾಡೋದ್ರಿಂದ, ನಮ್ಮ ಮನೋಹಿಂದ್ರಿಯಗಳನ್ನು ನಾವು ನಿಗ್ರಹಿಸಬಹುದು. ಮನಸ್ಸನ್ನು ನಾವು ಹತೋಟಿಲಿಡೋದ್ರಿಂದ ನಮ್ಮ ಇಂದ್ರಿಯಗಳ ಮೇಲೆ ಬಹಳ ಸುಲಭನಾಗಿ ನಾವು ಅವುಗಳ ಮೇಲೆ ಹಿಡಿತವನ್ನು ನಾವು ಸಾಧಿಸಬಹುದು. ಈ ಇಂದ್ರಿಯ ವಿಕಾರಗಳಿದೆಯಲ್ಲ, ತೋರುವ ಇಂದ್ರಿಯಗಳು, ತೋರದೇ ಇರುವ ಇಂದ್ರಿಯಗಳು. ಈಗ ಮನಸ್ಸು ಅದು ನಮಗೆ ತೋರದೇ ಇರತಕ್ಕಂಥ ಇಂದ್ರಿಯ. ಭಾವ, ಬುದ್ಧಿ, ಚಿತ್ತ, ಅಹಂಕಾರ, ಅರಿಷಡ್ವರ್ಗಗಳು ಇವೆಲ್ಲವೂ ಕೂಡ ನಮಗೆ ಕಾಣದೇ ಇರುವಂತಹ ಇಂದ್ರಿಯಗಳು. ನಾವು ಅವುಗಳ ಜೊತೆಯಲ್ಲೂ ಕೂಡ ಸಂಸಾರ ಮಾಡ್ತಾ ಇದ್ದೀವಿ ಅನ್ನೋದು ನಾವು ಮರಿಬಾರ್ದು. ನಾವು ಬರೀ ಹೆಂಡತಿ, ಮಕ್ಕಳು, ಮನೆ ಅಲ್ಲ, ಒಳಗಡೆನೂ ಕೂಡ ನಮಗೆ ಕುಟುಂಬ ಇದೆ. ಒಳಗಡೆ ಇರ್ತಕ್ಕಂಥ ಕುಟುಂಬ ಮತ್ತು ಹೊರಗಡೆ ಇರ್ತಕ್ಕ ಕುಟುಂಬ, ಇವೆರಡರ ಜೊತೆಯಲ್ಲೂ ಕೂಡ ನಾವು ಕಾಂಬಿನೇಷನ್ ಮಾಡ್ಕೋತಾ ಹೋಗ್ತಾ ಇದ್ವಿ. ನಾವು ಈ ಮನಸ್ಸನ್ನು ಗೆಲ್ಲಲಿಲ್ಲ ಅಂತಂದರೆ ಈ ಮನದ ಚೇಷ್ಟೆಗಳನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ. ಉಸಿರಾಟಕ್ಕೂ ಮನಸ್ಸನ್ನು ಬಂಧನದಲ್ಲಿ ಇಡೋದಕ್ಕೂ ಸಂಪರ್ಕ ಇದೆ, ಒಂದಕ್ಕೊಂದಕ್ಕೆ ಕಲೆಕ್ಷನ್ ಇದೆ. ಅರಿಯುವ ಮನಸ್ಸು ಅದು ವಾಯುಗುಣ ಹೊಂದಿರತಕ್ಕಂಥದ್ದು. ಮನಸ್ಸು ವಾಯುಗುಣ. ನಮ್ಮ ಈ ಪಂಚಭೂತಗಳಲ್ಲಿ ಅದು ಒಂದು ವಾಯು ಇದೆಯಲ್ಲ, ಅದು ಕೂಡ ಒಂದು. ಈ ವಾಯುಗುಣವನ್ನು ಹೊಂದಿರತಕ್ಕಂಥ ಈ ಮನಸ್ಸೇನಿದೆ, ಆ ಮನಸ್ಸನ್ನು ನಾವು ನಿಲ್ಲಿಸಬೇಕು ಅಂತಂದರೆ ನಮ್ಮ ಉಸಿರಾಟದ ಮೇಲೆ ಗಮನ ಕೊಟ್ಟು ನಮ್ಮ ಉಸಿರಾಟವನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಅದರ ಅಲೆಗಳನ್ನು, ಉಸಿರಾಟದ ಅಲೆಗಳನ್ನು, ಆ ಫ್ರೀಕ್ವೆನ್ಸಿಯನ್ನು ನಾವು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೋದಾಗ ನಮ್ಮ ಮೂಗಿನಲ್ಲಿ ಉಸಿರಾಟವು ತಟಸ್ಥವಾದಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸು ಸಹ ತಟಸ್ಥ ಆಗುತ್ತದೆ. ಅಂತಹ ಒಂದು ಸ್ಥಿತಿಯನ್ನು ತಲುಪಬೇಕು ಅಂತಂತಂದರೆ ನಾವು ದೀರ್ಘವಾದಂತಹ ತಪಸ್ಸನ್ನು, ಅಂತಂದರೆ ನಾವು ಈ ಧ್ಯಾನವನ್ನು ನಾವು ಮಾಡಬೇಕಾಗುತ್ತೆ. ತಪಸ್ಸು ಅಂದರೆ ಬೇರೆ ಏನಲ್ಲ, ಯಾರೋ ತಪಸ್ಸು ಮಾಡೋಕ್ಕೆ ಹೋಗೋರು ಅಂತಂತಂದರೆ ಏನು ಮಾಡ್ಲಿಕ್ಕೆ ಹೋಗ್ತಾರೆ? ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾರೆ. ಧ್ಯಾನ ಅಂದರೆ ಏನು? ಮನಸ್ಸನ್ನು ನಿಲ್ಲಿಸುವಂಥದ್ದು. ಯಾಕೆ ಮನಸ್ಸನ್ನು ನಿಲ್ಲಿಸಬೇಕು? ಆ ಮನಸ್ಸಿನಲ್ಲಿಯೇ ಇರ್ತಕ್ಕಂಥದ್ದು ಏನು? ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳೆಲ್ಲವೂ ಕೂಡ ಆ ಮನಸ್ಸಿನಲ್ಲಿ ರೆಕಾರ್ಡ್ ಆಗಿದೆ. ಆ ಮನಸ್ಸಿನಲ್ಲಿ ರೆಕಾರ್ಡ್ ಆಗಿರುವುದರಿಂದ ನಾವು ಪ್ರತಿದಿನ ಪ್ರತಿನಿತ್ಯ ನಾವು ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಮನಸ್ಸಿನಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಪಾಪಕರ್ಮಗಳು ಡಿಲೀಟ್ ಆಗ್ತಾ ಹೋಗ್ತವೆ. ಅಂದರೆ ಅದನ್ನು ನಾವು ತೆಗೆಯಲ್ಪಡುತ್ತೆ. ಎಷ್ಟು ದೀರ್ಘವಾಗಿ, ಎಷ್ಟು ಆಳವಾಗಿ ನಾವು ಧ್ಯಾನವನ್ನು ಮಾಡ್ತೀವಿ ಅಷ್ಟು ಆಳಕ್ಕೆ ನಾವು ಹೋದಾಗ ಅಷ್ಟು ಪ್ರಮಾಣದ ನಮ್ಮ ಪಾಪಕರ್ಮಗಳು ಏನು ಮನಸ್ಸಿನಲ್ಲಿ ರೆಕಾರ್ಡಾಗಿ ಉಳಿದಿರ್ತದಲ್ಲ, ಆ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡಾಗಿ ಉಳಿದಿರ್ತದಲ್ಲ, ಅವು ಎಲ್ಲವೂ ಕೂಡ ಅವು ಕಳೆಯಲ್ಪಡ್ತವೆ. ಅಂದರೆ ಡಿಲೀಟ್ ಆಗ್ತಾ ಡಿಲೀಟ್ ಆಗ್ತಾ ಡಿಲೀಟ್ ಆಗ್ತಾ ಹೋಗ್ತವೆ. ಅದಕ್ಕೆ ಸಾಮಾನ್ಯವಾಗಿ ಹೇಳ್ತಾರೆ, ನಾನು ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ನಪ್ಪ, ಸ್ವಲ್ಪ ಧ್ಯಾನ ಮಾಡುವಾಗ ಒಂದು ಸ್ವಲ್ಪ ಡೀಪಾಗಿ ಹೋಗಿದ್ದೆ ನಾನು, ಆಮೇಲೆ ಎಚ್ಚರಿಕೆ ಆದಮೇಲೆ ನೋಡ್ತೀನಿ ಏನೋ ಒಂಥರ ನನಗೆ ಹಗುರ ಅನ್ನಿಸ್ತೈತೆ, ಮನಸ್ಸೆಲ್ಲ ಏನೋ ಒಂಥರ ಹಗುರ ಅನ್ನಿಸ್ತೈತೆ ಅಂತ ಹೇಳ್ಕೊಳ್ತಾರೆ. ಅವರ ಭಾವನೆಗಳನ್ನು, ಆ ಪರಿಣಾಮಗಳನ್ನು ಹೇಳ್ಕೊಳ್ತಾರೆ. ಅದು ಇದೇನೆ, ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಪಾಪಕರ್ಮಗಳು ಡಿಲೀಟ್ ಆಗ್ತಾ ಡಿಲೀಟ್ ಆಗ್ತಾ ಡಿಲೀಟ್ ಆಗ್ತಾ ಮನಸ್ಸು ಹಗುರ ಆಗುತ್ತೆ, ಶರೀರ ಹಗುರ ಆಗುತ್ತೆ, ಭಾವನೆಗಳು ಹಗುರ ಆಗ್ತವೆ, ಚಿತ್ತ ಶುದ್ಧಿ ಆಗುತ್ತೆ. ಹೀಗೆ ಆ ಚಿತ್ತ ಶುದ್ಧಿಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಪಾಪಕರ್ಮಗಳನ್ನೆಲ್ಲವನ್ನು ಕೂಡ ನಾವು ಧ್ಯಾನದ ಮುಖಾಂತರ ಕಳ್ಕೋತಾ ಕಳ್ಕೋತಾ ಹೋದರೆ ನಮ್ಮ ಧ್ಯಾನವು ಒಂದು ಒಂದಿನ ಫಲ ಕೊಡ್ತದೆ. ಆ ಫಲ ಕೊಟ್ಟಾಗ ಈ ಮನಸ್ಸಿನ ಚೇಷ್ಟೆ ಅಂತ ನಾವೇನು ಹೇಳ್ತೀವಲ್ಲ, ಆ ಮನಸ್ಸಿನ ಚೇಷ್ಟೆಗಳು ನಿಲ್ತವೆ. ನಿಲ್ತವೆ ಅಂತಂದ್ರೇನು, ನಮಗೆ ಒಂದು ವ್ಯವಸ್ಥೆ ಬರ್ತದೆ. ಯಾವ ವಸ್ತುಗಳೂ ಕೂಡ ನಮಗೆ ಬೇಕು ಅಂತ ಹೇಳಿಬಿಟ್ಟು ನಮ್ಮನ್ನು ಬಾಧಿಸೋದಿಲ್ಲ. ನಮಗೆ ಒಂದು ರೀತಿಯ ವೈರಾಗ್ಯ ಸ್ಥಿತಿ ಬರ್ತದೆ, ತೃಪ್ತಿ ಬರ್ತದೆ. ತೃಪ್ತಿ, ಇವಾಗ ನಾವು ಎಷ್ಟು ಭೋಗಿಸಿದರೂ ಕೂಡ, ಎಷ್ಟು ಏನನ್ನು ನಾವು ತೊಗೊಂಡ್ರೂ ಕೂಡ ಮತ್ತೆ ಬೇಕು ಮತ್ತೆ ಬೇಕು ಮತ್ತೆ ಬೇಕು. ಹಸಿವು, ಹಸಿವನ್ನು ಎಷ್ಟು ಸಲ ಹಿಂಗಿಸಿದ್ರೂ ಕೂಡ ಆ ತಕ್ಷಣಕ್ಕೆ ನಮಗೆ ಸಾಕು ಅನಿಸುತ್ತೆ, ಮತ್ತೆ ಹಸಿವು ಬಾಧಿಸುತ್ತೆ. ಮತ್ತು ನೀರು, ನೀರಡಿಕೆ ಸದ್ಯಕ್ಕೆ ಸಾಕು ಅನಿಸುತ್ತೆ, ಮತ್ತೆ ಬಾಧಿಸ್ತದೆ. ಹಾಗೆ ಇಂದ್ರಿಯಗಳಿಗೆ ಬೇಕಾಗಿರ್ತಕ್ಕಂಥ ಏನು ರೂಪ, ರಸ, ಗಂಧ ಇವೆಲ್ಲ ಇದಾವಲ್ಲ, ಇವೆಲ್ಲವೂ ಕೂಡ ನಮ್ಮನ್ನು ಬಾಧಿಸ್ತಾ ಇರ್ತವೆ. ಈ ಧ್ಯಾನ ಮಾಡೋದ್ರಿಂದ ಅವೆಲ್ಲವೂ ಕೂಡ, ಇಂದ್ರಿಯಗಳೆಲ್ಲವೂ ಕೂಡ ದೈವೀಕರಣ ಆಗ್ತವೆ. ಆ ದೈವೀಕರಣ ಆದಮೇಲೆ ನಮಗೆ ಆತ್ಮನಿರೀಕ್ಷೆ, ಆತ್ಮ, ನಾವೊಂದು ಆತ್ಮ, ನಾವೊಂದು ಆತ್ಮ ಅನ್ನುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ, ನಮ್ಮ ಅಂತರಂಗದಲ್ಲಿ ಗೋಚರ ಆಗುತ್ತೆ. ನಾನು ಈ ಶರೀರ ಅಲ್ಲ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಜ್ಯೋತಿರ್ಬಿಂದು, ಒಂದು ಅಗೋಚರವಾಗಿರ್ತಕ್ಕಂಥ, ಗೋಚರ ಆಗದೇ ಇರತಕ್ಕಂಥ ನಾನು ಜ್ಯೋತಿ ಸ್ವರೂಪವಾಗಿದ್ದೀನಿ.
ನಾನು ಆ ಪರಮಾತ್ಮ ನಿರ್ಮಾಣ ಮಾಡಿದಂತಹ ಆತ್ಮ ಆಗಿದ್ದೀನಿ, ಈ ಶರೀರದ ಒಡೆಯನಾಗಿದ್ದೀನಿ ಅನ್ನುವಂಥದ್ದು ನಮಗೆ ಗೋಚರ ಆಗುತ್ತೆ. ಅದನ್ನೇ ನಾವು ಜ್ಞಾನ, ಆತ್ಮಜ್ಞಾನ ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ಅದರಿಂದ ಬಂಧುಗಳೇ, ಮನಸ್ಸಿನ ಚೇಷ್ಟೆ ನಿಲ್ಲಬೇಕಂತಂತಂದರೆ ನಾವು ಧ್ಯಾನಕ್ಕೆ ನಾವು ಮೊರೆ ಹೋಗಬೇಕು, ಧ್ಯಾನಕ್ಕೆ ಶರಣಾಗಬೇಕು. ಧ್ಯಾನ ಮಾಡೋದ್ರ ಮುಖಾಂತರ ನಮ್ಮ ಹಿಂದಿನ ಜನ್ಮದ ಪಾಪಗಳನ್ನೆಲ್ಲ ಕಳ್ಕೊಂಡು ನಮಗೆ ಇದೇ ಜನ್ಮವನ್ನು ಕಡೆ ಮಾಡಿಕೊಳ್ಳಿಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ದೈವಿಕ ಶಕ್ತಿಯನ್ನು, ದೈವಿಕ ಗುಣಗಳನ್ನು, ಸದ್ಗುಣಗಳನ್ನು ನಮಗೆ ಈ ದಯಪಾಲಿಸುತ್ತೆ. ಯಾವುದು ಅಂತಂತಂದರೆ ಈ ಧ್ಯಾನ. ಧ್ಯಾನ ನಮಗೆ ದುರಾದೃಷ್ಟ ಅಂತಂದರೆ ಇವತ್ತಿನ ಕಾಲಮಾನದ ಈ ಕಾಲಘಟ್ಟದ ಜನತೆಗೆ ಎಲ್ಲವುದಕ್ಕೂ ಕೂಡ ಸಮಯ ಇದೆ. ಏನಾದರೂ ಕೇಳ್ರಿ ನೀವು, ಅದಕ್ಕೆಲ್ಲ ಸಮಯ ಕೊಡ್ತಾರೆ. ಆದರೆ ಧ್ಯಾನಕ್ಕೆ ಮಾತ್ರ ಸಮಯ ಇಲ್ಲ ಅಂತಾರೆ. ಅಯ್ಯೋ ನಮಗೆಲ್ಲಪ್ಪ ಆಯ್ತೆ ಧ್ಯಾ ನಮ್ಮ ಧ್ಯಾನ ಮಾಡ್ಲಿಕ್ಕೆ ನಮಗೇನಪ್ಪ, ಎಲ್ಲಿದೆಯಪ್ಪ ಸಮಯ ಅಂತಾರೆ. ಆದರೆ ನಮಗೆ ಆರೋಗ್ಯ ಕೆಟ್ಟಾಗ ಹಾಸ್ಪಿಟ್ಲಲ್ಲಿ ಹೋಗಿ ಮಲ್ಕೊಳ್ಳೋಕ್ಕೆ ಸಮಯ ಇದೆ. ನಾವು ಇಂದ್ರಿಯಗಳನ್ನು ನಿಗ್ರಹ ಮಾಡ್ದಲೇ ಅದರಿಂದ ಅಪಚಾರಗಳು ಮಾಡಿ ಅದರಿಂದ ಆಗ್ತಕ್ಕಂಥ ಅನಾಹುತಗಳಿಂದ ನಾವು ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ, ಜಗಳಗಳು, ವ್ಯಾಜ್ಯಗಳು ಇವಕ್ಕೆಲ್ಲಕ್ಕೂ ಸಮಯ ಇದೆ. ಆದರೆ ಇವು ಯಾವನೂ ಕೂಡ ನಮ್ಮ ಹತ್ರ ಬರ್ದಂಗೆ ನಾವು ಸತ್ಯ ಶುದ್ಧವಾದಂತಹ ಜೀವನವನ್ನು ಮಾಡಬೇಕಂತಂದರೆ ನಮಗೆ ಪ್ರತಿದಿನ ಪ್ರತಿಯೊಬ್ಬನೂ ಕೂಡ ಬೆಳಿಗ್ಗೆ ಸ್ವಲ್ಪ ಹೊತ್ತು, ಮಧ್ಯಾಹ್ನ ಸ್ವಲ್ಪ ಹೊತ್ತು ಅಥವಾ ಸಂಜೆ ಸ್ವಲ್ಪ ಹೊತ್ತು ಧ್ಯಾನ, ಇಲ್ಲಾಂದರೆ ಒಂದೇ ಸಲ ಒನ್ ಅವರ್ ಧ್ಯಾನ, ಒಂದು ಐವತ್ತು ನಿಮಿಷ, ಒಂದು ಅರುವತ್ತು ನಿಮಿಷ, ಒಂದು ನಲವತ್ತು ನಿಮಿಷ. ಬೆಳಗ್ಗೆ ಬೇಗ ಎದ್ದೇಳಬೇಕು, ಬೇಗ ಎದ್ದು ಧ್ಯಾನ ಮಾಡಬೇಕು. ಅಥವಾ ನಮ್ಮ ಕೆಲಸಗಳ ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಬಿಡು ಮಾಡ್ಕೊಂಡು ಧ್ಯಾನ ಮಾಡಬೇಕು. ಬಂಧುಗಳೇ, ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸಿನ ಚೇಷ್ಟೆಗಳನ್ನು ನಿಲ್ಲಿಸಬೇಕು. ನಮ್ಮ ಮನಸ್ಸಿನ ಚೇಷ್ಟೆಗಳನ್ನು ನಿಲ್ಲಿಸದ ಹೊರತು ನಮಗೆ ಒಂದು ಒಳ್ಳೆಯ ರೀತಿಯ ಜೀವನವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಒಳ್ಳೆಯ ರೀತಿಯ ಜೀವನ ಮಾಡಲಿಲ್ಲ ಅಂತಂದರೆ ಆ ಶಿವನ ಕೃಪೆ ನಮ್ಮ ಮೇಲೆ ಆಗೋದಿಲ್ಲ.